ಆ, ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಆ, ಬೆಳಗಿನ ಜಾವ ಸುಮಾರು ಐದೂವರೆ ಆರು ಗಂಟೆಗೆ ನಮಗೆ ಇ ಆರ್ ಎಸ್ ಎಸ್ಗೆ ಒಂದು ಕಾಲ್ ಬರುತ್ತೆ. ಹೆಚ್ ಎಲ್ ಸಿ ಕೆನಾಲ್ ರೋಡಲ್ಲಿ, ಸಂಡೂರು ರೋಡಲ್ಲಿ ಒಂದು ಹಿಟ್ ಆ್ಯಂಡ್ ರನ್ ಆಗಿ ಒಂದು ಬಾಡಿ ಬಿದ್ದಿದೆ ಅಂತ ಒಂದು ಮಾಹಿತಿ ಮೇರೆಗೆ ನಾವು ನಮ್ಮ ಅಧಿಕಾರಿಗಳೆಲ್ಲ ಸ್ಥಳಕ್ಕೆ ಭೇಟಿ ನೀಡಿದಾಗ ವೆಹಿಕಲ್ನ ಮತ್ತು ಬಾಡಿನ ಎಲ್ಲ ಪರಿಶೀಲಿಸಿ ಬಾಡಿನ ಶಿಫ್ಟ್ ಮಾಡಿರ್ತೀವಿ. ಆನಂತರದಲ್ಲಿ ಆ, ಮೃತನ ಐಡೆಂಟಿಟಿ ಬಗ್ಗೆ ಪತ್ತೆ ಮಾಡಲಾಗಿ ಅವರ ಹೆಂಡತಿ ಶಾರದಮ್ಮ ಅನ್ನೋರು, ಕೌಲ್ಪೇಟೆ ವಾಸಿ, ಹೊಸಪೇಟೆ, ಇವರು ಆ, ಇವರನ್ನ ಠಾಣೆಗೆ ಹಾಜರು ಮಾಡಿಕೊಂಡು ಮೃತ ಗಂಗಾಧರ್, ಮೃತನ ಹೆಸರು ಗಂಗಾಧರ್ ಸನ್ ಆಫ್ ದೊಡ್ಡ ಸಾದಪ್ಪ, ಸುಮಾರು ಮೂವತ್ತೈದು ವರ್ಷ, ಜೀರಗನೂರ್ ಆ, ಗ್ರಾಮದವರು, ಕಂಪ್ಲಿ ತಾಲೂಕ್, ಬಳ್ಳಾರಿ ಜಿಲ್ಲೆಯವರು. ಸೊ ಇಲ್ಲಿ ಹೊಸಪೇಟೆಯಲ್ಲಿ ವಾಸ ಮಾಡ್ತಾ ಇರ್ತಾರೆ. ಇವರು ಐಡೆಂಟಿಟಿ ಗೊತ್ತಾಗ್ಲಾಗಿ ಇವರ ಹೆಂಡತಿಯಾದ ಶಾರದಮ್ಮ ಅವರು ಬಾಡಿನ ಮತ್ತೆ ಆ, ಅಲ್ಲಿ ಸ್ಪಾಟ್ನೆಲ್ಲ ವಿಸಿಟ್ ಮಾಡಿದ್ಮೇಲೆ ಅವರು ಕೊಟ್ಟಂತ ದೂರು ಹೊಸಪೇಟೆ ನಗರ ಠಾಣೆಯಲ್ಲಿ, ಇವ್ರಿಗೆ ಮದುವೆಯಾಗಿ ಈಗಾಗಲೇ ಆರು ವರ್ಷ ಆಗಿರುತ್ತೆ. ಕಳೆದ ಒಂದು ಮೂರು ವರ್ಷದಿಂದ ಅವರ ಹಸ್ಬೆಂಡ್ಗೆ ಸ್ಟ್ರೋಕ್ ಆಗಿ ಲೆಫ್ಟ್ ಸೈಡ್ ಸ್ವಾಧೀನ ಅಷ್ಟಿರಲ್ಲ. ಇದರಿಂದ ಅವ್ರು ಆ, ಮತ್ತೆ ಆ, ಗಂಗಾಧರ್ ಯಾರು ಬಿಡ್ತಾ ಇದ್ದಾರೆ ಅವ್ರ ಹತ್ರ ಟೂ ವೀಲರ್ ಸಹ ಇರಲ್ಲ. ಮತ್ತೆ ಅವ್ರಿಗೆ ಟೂ ವೀಲರ್ ಸ್ವಾಧೀನ ಇಲ್ಲದೆ ಇರೋದ್ರಿಂದ ಅವ್ರಿಗೆ ಟೂ ವೀಲರ್ ಓಡ್ಸಕ್ಕೂ ಸಹ ಆಮ್, ಆಗ್ತಾ ಇರಲ್ಲ. ಇಂಥದ್ರಲ್ಲಿ ಅವರು ಹಿಟ್ ಅಂಡ್ ರನ್ ಆಗಿ ಈ ತರ ಗಾಡಿ ಅವ್ರ ಅಲ್ಲ ಅನ್ನೋದ್ರ ಬಗ್ಗೆ ಅವ್ರಿಗೆ ಸಂಶಯ ವ್ಯಕ್ತ ಆಗಿ ಇವರ ಸಾವನ್ನ ಯಾರೋ ಮರ್ಡರ್ ಮಾಡಿ ಅಲ್ಲಿ ಹಿಟ್ ಅಂಡ್ ರನ್ ಅಂತ ಮಾಡ್ತಾ ಇದ್ದಾರೆ ಅಂತ ಆ, ಸಂಶಯ ವ್ಯಕ್ತಪಡಿಸಿದ ಮೇರೆಗೆ ಹೊಸಪೇಟೆ ಟೌನ್ ಪೊಲೀಸ್ ಠಾಣೆಯಲ್ಲಿ one nought three B N S ಮತ್ತು two one two thirty eight ಇದರ ಅಡಿಯಲ್ಲಿ ಆ, ಪ್ರಕರಣ ದಾಖಲು ಮಾಡ್ತೀವಿ. ಮರ್ಡರ್ ಆ್ಯಂಡ್ ಎವಿಡೆನ್ಸ್ ಡಿಸ್ಟ್ರಕ್ಷನ್ ಇದ್ರ ಬಗ್ಗೆ ಪ್ರಕರಣ ದಾಖಲು ಮಾಡ್ಕೋತೀವಿ. ಮತ್ತು ಈ ಪ್ರಕರಣದ ತನಿಖೆಗಾಗಿ ಮೂರು ಪ್ರತ್ಯೇಕ ತಂಡಗಳನ್ನ ರಚಿಸಿ ಇದನ್ನ ನಾವು ನಮ್ಮ ತನಿಖೆ ಆಧಾರದ ಮೇಲೆ ಇದನ್ನ ಬೆಟರ್ ತನಿಖೆ ಮಾಡೋಕ್ಕೋಸ್ಕರ ನಾವು ಈ ಪ್ರಕರಣದ ತನಿಖೆನ ಡಿ ಎಸ್ ಪಿ ಹೊಸಪೇಟೆರವರಿಗೆ ವರ್ಗಾವಣೆ ಮಾಡ್ತೀವಿ. ಡಿ ಎಸ್ ಪಿ ಹೊಸಪೇಟೆರವರು ಅವರ ತಂಡದೊಂದಿಗೆ ಇದನ್ನ ತನಿಖೆ ಮಾಡಿದಾಗ ಸುಮಾರು ಆರು ಜನನ್ನ ಆರು ಜನ ಆರೋಪಿತರನ್ನ ವಶಕ್ಕೆ ಪಡೆಯಲಾಗಿದೆ. ಆ, ಇದು ಬೇಸಿಕಲಿ ಇವ್ರದ್ದು ತನಿಖೆಯಲ್ಲಿ ಕಂಡು ಬಂದಿರುವ ಅಂಶ ಏನಂತಂದ್ರೆ, ಇವ್ರದ್ದು ಒಂದು ಮೋಡಸ್ ಇದೆ. ಇವರು ಯಾರು ಆ, ನಿರ್ಗತಿಕರ ಥರ, ಅಂದ್ರೆ ಅನಾಥರ ಥರ ಆ, ಓಡಾಡ್ತಾ ಇರೋರು, ಮತ್ತೆ ಆರೋಗ್ಯ ತುಂಬಾ ಕ್ಷೀಣ ಕ್ಷೀಣ ಆ, ಅವ- ಅವಸ್ಥೆಯಲ್ಲಿರೋರು ಕಂಡು ಬರ್ತಾರೆ. ಅಂಥವ್ರನ್ನ ಹುಡುಕಿ ಅಂಥವ್ರಿಗೆ ಆರೋಪಿತರಲ್ಲೊಬ್ಬ ಆಕ್ಸಿಸ್ ಬ್ಯಾಂಕಲ್ಲಿ ಕೆಲಸ ಮಾಡ್ತಾನೆ. ಸೊ ಅವನು ಇಂಥವ್ರನ್ನ ಗುರುತಿಸಿ ಅವ್ರಿಗೆ ಬ್ಯಾಂಕಲ್ಲಿ ಎಸ್ ಬಿ ಅಕೌಂಟ್ ಓಪನ್ ಮಾಡಿಸ್ತಾರೆ. ಎಸ್ ಬಿ ಅಕೌಂಟ್ ಓಪನ್ ಮಾಡಿಸಿ ಅದಕ್ಕೆ ಏನು ಇನಿಷಿಯಲ್ ಡೆಪಾಸಿಟ್ ಅದು ಇದು ಏನಿರುತ್ತೆ ಅದು ಇವರೇ ತುಂಬ್ತಾರೆ, ಆರೋಪಿತರೇ. ಅವ್ರು ತುಂಬಿ ಎಸ್ ಬಿ ಅಕೌಂಟ್ ಓಪನ್ ಮಾಡಿಸಿ ಅದ್ರ ಬೇಸಿಸ್ ಮೇಲೆ ಆ, ಅವ್ರಿಗೆ ಲೈಫ್ ಇನ್ಶೂರೆನ್ಸ್ ಮಾಡಿಸ್ತಾರೆ. ಲೈಫ್ ಇನ್ಶೂರೆನ್ಸ್ ಮಾಡಿಸಿ ಒಬ್ರು ಅವರ ಆ ವ್ಯಕ್ತಿದು ಕುಟುಂಬದವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಿ ಯಾರು ನಾಮಿನಿ ಇರ್ತಾರೆ ಅವರೊಂದಿಗೂ ಸಹ ಮಾತನಾಡಿ, ಇವರು ಕ್ಷೀಣ, ಅವ್ರ ಆರೋಗ್ಯ ಕ್ಷೀಣ ಆಗಿರೋದ್ರಿಂದ ಅವರು ಇನ್ನೊಂದು ಸ್ವಲ್ಪ ದಿನದಲ್ಲಿ ಆ, ಏನಾದ್ರು ಮರಣಗೊಂಡ್ರೆ ಅವ್ರಿಗೇನು ಲೈಫ್ ಇನ್ಶೂರೆನ್ಸ್ ಮಾಡಿಸಿರ್ತಾರೆ, ತರ್ಟಿ ಲ್ಯಾಕ್ಸ್ ಫಾರ್ಟಿ ಲ್ಯಾಕ್ಸ್ ಏನು ಇನ್ಶೂರೆನ್ಸ್ ಮಾಡಿಸಿರ್ತಾರೆ ಅದನ್ನ ಇವರು ಆರೋಪಿತರು ಅವ್ರದ್ದು ಏನೇನು ಡಾಕ್ಯುಮೆಂಟ್ಸ್ ಇದೆ, ಕರೆಸ್ಪಾಂಡೆನ್ಸ್ ಇದೆ ಎಲ್ಲ ಇವ್ರಿಗೆ ಆರೋಪಿತರಿಗೆ ಬರೋ ರೀತಿ ಅವ್ರದ್ದು ಅಡ್ರೆಸ್ ಎಲ್ಲ ಚೇಂಜ್ ಮಾಡಿಸಿ, ಸೊ ಇವರು ಅದನ್ನ ಕಂಪ್ಲೀಟ್ ಕಂಟ್ರೋಲ್ ಇಟ್ಕೊಂಡು ಏನು ಆ ವ್ಯಕ್ತಿ ಅಕಸ್ಮಾತ್ ಒಂದು ವರ್ಷ ಅವಧಿಲಿ ಅಥವಾ ಸಿಕ್ಸ್ ಮಂತ್ಸಲ್ಲಿ ಏನಾದ್ರು ಮರಣ ಹೊಂದಿದ್ರೆ ಅವ್ರದ್ದು ಇನ್ಶೂರೆನ್ಸ್ ಅಮೌಂಟ್ ಏನಿದೆ ಅದನ್ನ ಆರೋಪಿತರೆಲ್ಲರೂ ಹಂಚ್ಕೊಂಡು ಆ ನಾಮಿನಿ ಯಾರು ಇರ್ತಾರೆ ಅವ್ರಿಗೂ ಸಹ ಆ, ಅಲ್ಪ ಪ್ರಮಾಣದ ಹಣ ಕೊಟ್ಟು ಮಿಕ್ಕಿದ್ದು ಮೇಜರ್ ಅಮೌಂಟ್ ಏನಿರುತ್ತೆ ಅದನ್ನೆಲ್ಲ ಇವರೇ ಇಟ್ಕೊಳ್ಳೋ ಒಂದು ಕಾನ್ಸ್ಪಿರಸಿ ಇದೆ ಇದು. ಸೊ ಈ ಕೇಸಲ್ಲಿ ಏನಾಗುತ್ತೆ, ಇವರು ಈ ಗಂಗಾಧರ್ ಅನ್ನೋನು ಆ, ಗಂಧ ಗಂಗಾಧರ್ ಅನ್ನೋನ್ನ ಐಡೆಂಟಿಫೈ ಮಾಡಿ ಅವ್ರಿಗೆ ಈಗಾಗಲೇ ಮದುವೆ ಆಗಿದೆ ಅನ್ನೋದು ಆಸ್ಪೆಕ್ಟ್ನ ಮುಚ್ಚಿಟ್ಟು ಒಬ್ರು ಇನ್ನೊಬ್ರು ಆರೋಪಿತರಿದ್ದಾರೆ, ಆ, ಮಹಿಳಾ ಆರೋಪಿತರು, ಅವ್ರ ಒಂದಿಗೆ ಮದುವೆ ಮಾಡಿಸಿ ಸಬ್ ರಿಜಿಸ್ಟ್ರಾರಲ್ಲಿ ಅದನ್ನ ರಿಜಿಸ್ಟರ್ ಮಾಡಿಸಿ ಅವರನ್ನ ನಾಮಿನಿಯಾಗಿ ಇನ್ಶೂರೆನ್ಸ್ ಕ್ರಿಯೇಟ್ ಮಾಡಿ, ಸೊ ಅಕೌಂಟು ಇನ್ಶೂರೆನ್ಸು ಎಲ್ಲದಕ್ಕೂ ಈ ಯಾರು ಈ ಕ್ರಿಯೇಟೆಡ್ ಮ್ಯಾರೇಜ್ ಇದೆ ಆ ಆರೋಪಿತನ ನಾಮಿನಿಯಾಗಿ ತೋರಿಸಿ ಎಲ್ಲ ಆ, ಹಣ ಇವ್ರಿಗೆ ಬರೋ ಅಂತ ವ್ಯವಸ್ಥೆ ಮಾಡಿರ್ತಾರೆ. ಬಟ್ ಲೈಫ್ ಇನ್ಶೂರೆನ್ಸ್ ಇನ್ನೂ ಈ ವ್ಯಕ್ತಿಗೆ ಆರೋಗ್ಯ ಅಷ್ಟೊಂದು ಕ್ಷೀಣ ಆಗಿಲ್ಲದೆ ಇರೋದ್ರಿಂದ ಆರೋಪಿತರು ಆ, ಇವ್ರಿಗೆ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಸಹ ಮಾಡಿಸಿರ್ತಾರೆ. Accidental insurance, so accidental insurance ಮಾಡಿಸಿ ಇನ್ ಕೇಸ್ ಅವ್ರಿಗೆ ಆಕ್ಸಿಡೆಂಟ್ ಆಗಿ ಏನಾದ್ರು ಮೃತ ಹೊಂದಿದ್ರೆ ಅದರ ಇನ್ಶೂರೆನ್ಸ್ ಅಲ್ ಅಂದ್ರೆ ತುಂಬಾ ಫಾಸ್ಟ್ ಆಗಿ ಆ, ಬರುತ್ತೆ ಅನ್ನೋ ದೃಷ್ಟಿಯಿಂದ ಅವ್ರಿಗೆ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಮಾಡಿಸಿ ಇನ್ನು ಉಳಿದ ಆ, ಆರೋಪಿತರ ಸಹಾಯದೊಂದಿಗೆ ಇದನ್ನ ಹಿಟ್ ಅಂಡ್ ರನ್ ತರ ಪ್ರೊಜೆಕ್ಟ್ ಮಾಡಿ ಆ, ಅಲ್ಲಿ ಒಂದು ಬೈಕು ಸಹ ತಂದು ನಿಲ್ಲಿಸಿ ಅವನಿಗೆ ಆಕ್ಸಿಡೆಂಟ್ ಆಗಿರೋ ತರ ಬಿಂಬಿಸಿ ಮ ಫಸ್ಟೇ ಮರ್ಡರ್ ಮಾಡಿ ಅಲ್ಲಿ ತಂದು ಬಾಡಿನ ಬಿಸಾಕಿ ಅದನ್ನ ಆಕ್ಸಿಡೆಂಟ್ ರೂಪದಲ್ಲಿ ಬಿಂಬಿಸಿ ಇದನ್ನ ಆ, ಕೊಲೆ ಮಾಡಿರ್ತಾರೆ. ಇದ್ರ ಬೇಸಿಸ್ ಮೇಲೆ ಈ ಸ ಇಲ್ಲಿವರೆಗೂ ನಡೆದಿರೋ ಇನ್ವೆಸ್ಟಿಗೇಷನ್ ಆಧಾರದ ಮೇಲೆ ಈಗಾಗಲೇ ಆರು ಜನ ಆರೋಪಿತರನ್ನ ವಶಕ್ಕೆ ಪಡೆದಿದ್ದೀವಿ. ತನಿಖೆ ಇನ್ನೂ ಮುಂದುವರೆದಿದೆ.
ಎಷ್ಟು ಇನ್ಸೂರೆನ್ಸ್
ಇವರ ಹೆಸರಲ್ಲಿ ಲೈಫ್ ಇನ್ಶೂರೆನ್ಸ್ ಮತ್ತೆ accidental insurance, multiple insurance companies ಅಲ್ಲಿ ಇನ್ಶೂರೆನ್ಸ್ ಮಾಡಿಸಿದ್ದಾರೆ. So it is amounting to around five crore twenty five lakhs five crore twenty five lakhs ಸುಮಾರು. ಮಲ್ಟಿಪಲ್ ಇನ್ಶೂರೆನ್ಸ್ ಕಂಪನೀಸ್ ಮಾಡಿಸಿದ್ದಾರೆ. ಮ್ಯಾಗ್ಮಾ, ಬಜಾಜ್ ಇನ್ಶೂರೆನ್ಸ್, ಈ ಥರ ಒಂದು ನಾಲ್ಕೈದು ಇನ್ಶೂರೆನ್ಸ್ ಕಂಪನಿಲಿ total amounting to around five crore twenty five lakhs. ಹಾಂ, ಆತನ ಹೆಸರು ರವಿ ಅಂತ, ಸಾರಿ, ಯೋಗಿರಾಜ್ ಅಂತ. ಆ, ಈತ ಐಡೆಂಟಿಫೈ ಮಾಡಿ ಅವ್ರಿಗೆ ಅವ್ರ ಬ್ಯಾಂಕಲ್ಲಿ ಅಕೌಂಟ್ ಮಾಡಿಸೋದು, ಇನಿಷಿಯಲ್ ಡೆಪಾಸಿಟ್ ಏನಿರುತ್ತೆ ಅದನ್ನು ತುಂಬಿಸೋದು, ಇದೆಲ್ಲ ಇವ್ರದ್ದು ಪಾತ್ರ ಇರುತ್ತೆ. ಸೊ ಈ ಥರ ಇವರು ಆರೋಪಿತರು ಆರು ಜನನ ಅರೆಸ್ಟ್ ಮಾಡಿ ನಾವು ಕ್ರಮ ತಗೊಂಡಿದ್ದೀವಿ. ತನಿಖೆ ಇನ್ನೂ ಮುಂದುವರೆದಿದೆ. ಎಲ್ಲ ಬೇ ಆ, ಹೊಸಪೇಟೆಯವರು ಇದ್ದಾರೆ, ಬೇರೆ ಕಡೆಯವರು ಇದ್ದಾರೆ. ಮತ್ತೆ ಇದರಲ್ಲಿ ದಸ್ತಗಿರಿಯಾದಂತ ಒಬ್ಬ ಆರೋಪಿತ, ಇದು ಯಾರು ಈ ಮರ್ಡರ್ ಕೇಸಲ್ಲಿ ಇದ್ದಾನೆ, ಅವನ ಮೇಲೆ ಈಗಾಗಲೇ ಒಂದು ಹನ್ನೊಂದು ಆ, ಪ್ರಕರಣ ಸಹ ಇದೆ. ಈಗಾಗಲೇ ಅವನು ಅವನ ಮೇಲೆ ರಾಬರಿ ಮತ್ತೆ ತ್ರೀ ಸೆವೆಂಟಿ ನೈನ್ ಅಂದ್ರೆ ಬೈಕ್ ಥೆಫ್ಟ್, ವೆಹಿಕಲ್ ಥೆಫ್ಟ್ ಅಂತ ಒಂದು ಹನ್ನೊಂದು, ಸುಮಾರು ಹನ್ನೊಂದು ಪ್ರಕರಣದಲ್ಲೂ ಅವನು ಭಾಗಿಯಾಗಿದ್ದಾನೆ. ಅವನು ಸಹ ಈ ಪ್ರಕರಣದಲ್ಲಿ ಒಬ್ಬ ಆರೋಪಿ.
ಈ ಜಿಲ್ಲೆಗೆ ಸಂಬಂಧಪಟ್ಟ
ಹೌದು ಹೌದು. ಅವನ ಹೆಸರು ರಿಯಾಜ್ ಅಂತ. ರಿ ಆ, ರವಿ ರವಿ ಹೌದು.
ರವಿ ಎಕ್ಸಸ್.
ಯೋಗಿರಾಜ್.
ಇವರೆಲ್ಲ ಒಂದೇ ಟೀಮ್ ಮಾಡ್ತಾರೆ, ಬೇರೆ ಬೇರೆ ಉದ್ದೇಶಗಳಿಟ್ಕೊಂಡು ಬಂದು ಸೇರ್ಕೊಂಡು.
ಇಲ್ಲ, ಇದು majorly it is the work of ಇವ್ರದ್ದು. ಮೇಜರ್ ಯಾರು ಎಂಪ್ಲಾಯೀಸ್ ಇದ್ದಾರೆ, ಅವರು ಇದನ್ನೆಲ್ಲ ಕಾನ್ಸ್ಪಿರಸಿ ಮಾಡಿ ಮಿಕ್ಕಿದ್ದು ಈ ಪರ್ಟಿಕ್ಯುಲರ್ ಕೇಸಲ್ಲಿ ಮರ್ಡರ್ ರಿಲೇಟೆಡ್ ಆಸ್ಪೆಕ್ಟಿಗೆ ಮಿಕ್ಕಿದವ್ರ ಹೆಲ್ಪ್ನ ತಗೊಂಡಿದ್ದಾರೆ. ಇದು ಯಾರು ಮಿಕ್ಕಿದ ಪ್ರಕರಣ ಯಾರ ಮೇಲೆ ದಾಖಲಾಗಿದೆ, ಅವ್ರ ಹೆಲ್ಪ್ ತಗೊಂಡು ಈ ಮರ್ಡರ್ ಕೇಸ್ ಆಗಿರುತ್ತೆ. ಬಟ್ ಈ ಆ, ಉಳಿದ ಆರೋಪಿತರು ಇನ್ನೂ ಈ ತರದ್ದು ಎಷ್ಟು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದ್ರ ಬಗ್ಗೆ ತನಿಖೆ ಇನ್ನೂ ಮುಂದುವರೆದ ವರೆದಿದೆ.